ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರವಾಗಿ ಶಿಡ್ಲಘಟ್ಟ ಕ್ಷೇತ್ರದ ಚಿಲಕನೇರ್ಪು ಹೋಬಳಿಯಿಂದ ಪ್ರಾರಂಭಗೊಂಡು ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಅಬ್ಬರದ ಪ್ರಚಾರ ಕೈಗೊಂಡು ಈ ದೇಶದ ಭದ್ರತೆ ಮತ್ತು ಬಡವರಿಗೆ ಉತ್ತಮ ಯೋಜನೆಗಳನ್ನು ನೀಡಿ ಅಭಿವೃದ್ಧಿಯನ್ನು ನೀಡಿದ ನರೇಂದ್ರ ಮೋದಿಯವರನ್ನು ಗೆಲ್ಲಿಸಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ತರಬೇಕೆಂದರೆ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಎಂದು ಶಾಸಕ ರವಿಕುಮಾರ್ ತಿಳಿಸಿದರು.
ಲೋಕಸಭಾ ಚುನಾವಣೆಯ ಅಂಗವಾಗಿ ಇವತ್ತು ಪ್ರಚಾರ ಸಭೆಯನ್ನ ಸಾದಲಿ ಮತ್ತು ಬಶೆಟ್ಟಹಳ್ಳಿ ಹೋಬಳಿಗಳ ಒಂದು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಒಂದು ಸಮಾವೇಶವನ್ನು ಇವತ್ತು ದಿಬ್ಬೂರಹಳ್ಳಿ ಕೇಂದ್ರ
ಆ ಓಟ್ ಹಾಕೋದು ನಿಮ್ಮ ಭವಿಷ್ಯದ್ದು, ನಮ್ಮ ದೇಶದ ಭವಿಷ್ಯ. ಏನು ಇಡೀ ಪ್ರಪಂಚ ಮೂರನೇ ಬಾರಿ ಮತ್ತೆ ಮೋದಿಯವರು ಪ್ರಧಾನ ಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೋ ಅದನ್ನ ಈಡೇರಿಸೋದು ನಿಮ್ಮ ಕೈಯಲ್ಲಿದೆ. ತೆನೆ ಹೊತ್ತ ರೈತ ಮಹಿಳೆಗೆ ಹಾಕ್ಬೇಕಾಗುತ್ತೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ. ಯಾಕಂದ್ರೆ ಮೈತ್ರಿ ಆಗಿರೋದು ಜೆಡಿಎಸ್ ಮತ್ತು ಬಿಜೆಪಿಗೆ, ಇದು ಜೆಡಿಎಸ್ ಬಿಟ್ಟುಕೊಟ್ಟಿದ್ದಾರೆ ಸೀಟು. ತೆನೆ ಹೊತ್ತ ರೈತ ಮಹಿಳೆಗೆ ಕ್ರಮ ಸಂಖ್ಯೆ 2ಕ್ಕೆ ನೀವು ಓಟ್ ಹಾಕಬೇಕು. ದಯವಿಟ್ಟು ನೀವು ಆಶೀರ್ವಾದ ಮಾಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ನಾರಾಯಣ ಸ್ವಾಮಿ ಅಣ್ಣವ್ರು ಹೇಳಿದ್ರು, ದೇವೇಗೌಡರು ಅಪ್ಪಾಜಿ ಮತ್ತೆ ಕುಮಾರಣ್ಣ ಇಬ್ರು ಒತ್ತಾಯ ಮಾಡಿ ನನ್ನ ಕ್ಯಾಂಡಿಡೇಟ್ ಮಾಡಿದ್ರು ಅಂತ. ಒತ್ತಾಯ ಅಲ್ಲ, ಅವರು ನನ್ನ ಮೇಲೆ ನಂಬಿಕೆ ಐತೆ. ಈ ಸತಿ ಗೆದ್ದೇ ಗೆಲ್ತಾನೆ, ಸಂಸದರಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಆಗೇ ಆಗ್ತಾನೆ. ದಯವಿಟ್ಟು ಆ ನಂಬಿಕೆ ಉಳಿಸ್ಕೋಬೇಕಂದ್ರೆ ಆ 26ನೇ ತಾರೀಕು ನೀವು ಮತ ಚಲಾಯಿಸಿದಾಗ ತೆನೆ ಹೊತ್ತ ರೈತ ಮಹಿಳೆಗೆ ಮೋದಿ ಸರ್ಕಾರ ಉಳಿಸ್ಬೇಕು ಅಂತ ಮತ್ತೆ ಬರಬೇಕು ಅಂದ್ರೆ ಮೋದಿ ಅವ್ರಿಗೆ ಓಟ್ ಹಾಕೋದು, ದೇವೇಗೌಡರಿಗೆ ಓಟ್ ಹಾಕೋದು, ನನಗೆ ಓಟ್ ಹಾಕೋದು ಎಲ್ಲ ಒಂದೇ. ಈ ಓಟು ನಿಮ್ಮ ಕೈಯಲ್ಲಿದೆ. ಏನು ನೀವು 26ನೇ ತಾರೀಕು ತೆನೆ ಹೊತ್ತ ರೈತ ಮಹಿಳೆಗೆ ಕ್ರಮ ಸಂಖ್ಯೆ 2ಕ್ಕೆ ಓಟ್ ಹಾಕ್ತೀರಾ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅದು
ಇದನ್ನೆಲ್ಲ ಗಮನ ಹರಿಸಿ ನಮ್ಮ ಕುಮಾರಣ್ಣವರು ಇವತ್ತು ಈ ದೇಶದಲ್ಲಿ 57 ವರ್ಷ ಕೇಂದ್ರ ಸರ್ಕಾರ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಈ ದೇಶದಲ್ಲಿ 2014ರಲ್ಲಿ ಅವ್ರು ಗೆದ್ದಿದ್ದದ್ದು ಕೇವಲ 40 ಸೀಟು. 2019ರಲ್ಲಿ ಅವ್ರು ಗೆದ್ದಿರ್ತಕ್ಕಂಥದ್ದು ಕೇವಲ 52 ಸೀಟು. ಈಗ 2024 ಇವತ್ತು ವರದಿಗಳು ರಿಪೋರ್ಟ್ಸ್ ನೋಡ್ತಾ ಇದ್ರೆ 38ರಿಂದ 40 ಸೀಟ್ ಗೆಲ್ತಾ ಇದೆ ಅಂತೇಳಿ ಇವತ್ತು ವರದಿ ಕೊಡ್ತಾ ಇದೆ. ಇವತ್ತು ಅವರು ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಈ ದೇಶದ ಬುದ್ಧಿವಂತರು, ಸ್ವಾಭಿಮಾನ ಇರ್ತಕ್ಕಂಥ ಮತದಾರರು ಇವತ್ತು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಮುಂದೆ ಈ ದೇಶದ ಉಳಿವಿಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ ನಾವು ಈ ಬಾರಿ ಎಲ್ಲ ಭಾಗದಲ್ಲೂ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳು ನಾವು ಸಹಾಯ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ.